Bowling ಚೆನ್ನಾಗಿತ್ತು, no problem. So compare to last season, so lot of improvement ಇದೆ. So we are hoping that this time it will be a more better performance ಅಂತ.
ಯಾವ ಟೀಮ್ ಫ್ಯಾನ್ ನೀವು?
ನಾವು RCB obviously. Yes, because every time what we are thinking is like RCB, they will like let us get the trophy, but ನಮಗೆ every time we are getting without any this thing. So this time we are feeling that we will be getting the cup because everything is positive.
ಹಾಗಾದ್ರೆ ಒಂದ್ಸಲ ಹೇಳ್ಬಿಡಿ.
And the body language of all the players is positive. And being the new captain, yeah, let us hope.
Okay, match ನೋಡಿದ್ರ?
ನೋಡಿದ್ವಿ.
ಹೇಗೆ ಅನಿಸ್ತು ಮ್ಯಾಚ್?
ಚೆನ್ನಾಗಿತ್ತು. ಹೇಜಲ್ವುಡ್ ಸಕ್ಕತ್ತಾಗಿ ಬೌಲಿಂಗ್ ಮಾಡ್ದ. ಫಸ್ಟು ಪವರ್ ಪ್ಲೇಯಲ್ಲೇ 2 ವಿಕೆಟ್ಸ್ 3 ವಿಕೆಟ್ಸ್ ಬಂತು. ಎಕ್ಸಲೆಂಟ್ ಬೌಲಿಂಗ್. ಬ್ಯಾಟಿಂಗ್ ಕೂಡ RCB ಅವರು ಸಕ್ಕತ್ತಾಗಿ ಆಡಿದ್ರು. ಪಡಿಕಲ್ಗೆ ಲಕ್ಕಿತ್ತು, ಬಟ್ ಎಕ್ಸಲೆಂಟ್ ಬ್ಯಾಟಿಂಗ್. ಲಾಸ್ಟಲ್ಲಿ ಟಿಮ್ ಡೇವಿಡ್ ಮಾತ್ರ ಸಕ್ಕತ್ತಾಗಿ ಹೊಡೆದ. 19 runs, 3 hat-trick sixes, excellent bowling, ಸಕ್ಕತ್ತಾಗಿ ಆಡಿದ್ರು.
ಓಕೆ, CSK ಎದುರುಗಡೆ RCB ಗೆದ್ದಿದ್ದು ಎಷ್ಟು ಖುಷಿ ಆಗ್ತಾ ಇದೆ?
ಆಫ್ಟರ್ 17 ಇಯರ್ಸ್ ನಾವು ಗೆದ್ದಿದ್ದೀರಿ CSK ಡೆನ್ನಲ್ಲಿ. It's a excellent work. ಆ ಟೀಮ್ ಕೂಡ ಚೆನ್ನಾಗಿದೆ ಈ ಸತಿ. We are hoping they play for cup also.
ಈ ಸಲ ಕಪ್ ನಮ್ದೇನಾ?
ಈ ಸಲ ಕಪ್ ನಮ್ಮದೇ.
ಓಕೆ, ಜೈ RCB ಅಂತ ಹೇಳಿ.
ಜೈ RCB.
RCB ಗೆದ್ದಿದ ವಿಷಯ ಗೊತ್ತಾಯ್ತಾ?
ಹಾಂ, ಗೊತ್ತು.
ಯಾವ ಟೀಮ್ ಫ್ಯಾನ್ ನೀವು?
RCBನ.
RCBನ ಫ್ಯಾನ್. ಓಕೆ, ಹೇಗೆ ಅನ್ಸ್ತು CSK ಎದುರುಗಡೆ RCB ಗೆದ್ದಿದ್ದು?
ತುಂಬ ಮತ್ತೆ ಸೋತಿದ್ದಾರೆ, ಗೆದ್ದಿದ್ದು ಖುಷಿ ಆಯಿತು.
ಗೆದ್ದಿದ್ದು ಖುಷಿ ಆಯ್ತು. ಕಪ್ ಗೆದ್ದಷ್ಟು ಖುಷಿ ಆಯ್ತಾ?
ಆಗಿರ್ಬೋದು.
ಹಾಗಾದ್ರೆ ಈ ಸಲ ಕಪ್ ನಮ್ದೇನಾ?
ಅದು ಜಿಂಕ್ಸ್, ಅದು ವರ್ಡ್. ಗೆಲ್ಬೋದು ಈ ಸತಿ, ಚಾನ್ಸಸ್ ಇದೆ.
RCB ಅಂತ ಒಂದ್ಸಲ ಹೇಳ್ಬಿಡಿ.
ಜೈ RCB.
ಯಾವ ಟೀಮ್ ಫ್ಯಾನ್ ನೀವು?
RCB.
RCB fan. ಹೇಗೆ ಅನ್ಸ್ತು ನಿನ್ನೆ ಹಾಗಾದ್ರೆ ಮ್ಯಾಚ್?
ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತು. ಸೂಪರ್ ಆಗಿ ಅಷ್ಟೇನಾ? ಅಷ್ಟೇ ಎಕ್ಸ್ಪ್ಲೇನ್ ಮಾಡೋದು? CSK ಎದುರುಗಡೆ 17 ಇಯರ್ಸ್ ಆದ್ಮೇಲೆ ಅದೇ ಜಾಗದಲ್ಲಿ ಕಪ್ ಗೆದ್ದಿದ್ದಾರೆ.
15 ಇಯರ್ಸ್ ಅಲ್ವಾ? 2 ವರ್ಷ ಬ್ಯಾನ್ ಆಗಿದ್ರಲ್ಲ.
ಅದನ್ನು ಕೌಂಟ್ ತಗೊಂಡಿದ್ದೀರಾ ಹಾಗಾದ್ರೆ. ಓಕೆ, ಫೈನ್. ಹೇಗೆ ಅನ್ಸ್ತು ಹಾಗಾದ್ರೆ?
ಸೂಪರ್ ಆಗಿತ್ತು.
ಸೂಪರ್ ಆಗಿದೆ. RCBಲಿ ಯಾರು ಬ್ಯಾಟಿಂಗು ಯಾರು ಬೌಲಿಂಗ್ ತುಂಬಾ ಇಷ್ಟ ಆಯ್ತು ನಿಮಗೆ?
Bhuvi bowling, Patidar batting.
Okay, ಇಷ್ಟ ಆಯ್ತು ತುಂಬಾ. ನಮ್ಮ ಕೊಹ್ಲಿ ಶಿಷ್ಯನ ಕ್ಯಾಪ್ಟನ್ಸಿ ಹೇಗಿದೆ ಈ ಸಲ?
ಸೂಪರ್ ಆಗಿದೆ. 2 ಮ್ಯಾಚ್ 2 ಗೆದ್ದಿದ್ದೀವಿ. ಸೂಪರ್ ಆಗಿದೆ.
ಹೋಪ್ ಇದೆಯಾ ಈ ಸಲ ಕಪ್ ನಮ್ದೇನಾ?
ಏನು ಹೇಳೋದು ಬೇಡ, ಆರಾಮಾಗಿ ಆಡ್ಕೊಂಡು ಹೋಗ್ತಾರೆ.
ಜೈ RCB ಅಂತ ಒಂದ್ಸಲ ಹೇಳಿ.
ಜೈ RCB.
Match ನೋಡಿದ್ರೆ ಸರ್?
ನೆನ್ನೆ ಮ್ಯಾಚ್ ನೋಡಿದೆ. ನಿನ್ನೆ CSK ಆ ರೇಂಜಿಗೆ ಔಟ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ RCBಗೆ ಒಳ್ಳೆ ಗೆಲುವು. ಸೊ ಗೋಯಿಂಗ್ ಫಾರ್ವರ್ಡ್ ಅದೇ 2 ಮ್ಯಾಚು ಗೆದ್ದಿದೆ. ಗೋಯಿಂಗ್ ಫಾರ್ವರ್ಡ್ ಇನ್ನೂ ಹಂಗೆ ಆಡ್ತಾ ಹೋದರೆ ಈ ಸಲ ಕಪ್ ನಮ್ಮದೇ ಅನ್ನೋ ಚಾನ್ಸಸ್ ಇದೆ ಜಾಸ್ತಿ.
ಹಾಗಾದ್ರೆ ಈ ಸಲ ಕಪ್ ನಮ್ದೇ ಅಂತ ಒಂದ್ಸಲ ಹೇಳ್ಬಿಡಿ.
ಈ ಸಲ ಕಪ್ ನಮ್ಮದೇ.
ಜೈ RCB.
ಜೈ RCB, ಜೈ ಕರ್ನಾಟಕ.
ಎಷ್ಟು ಮ್ಯಾಚು?
RCB win ಆಯ್ತಲ್ಲ, ಖುಷಿ ಆಯಿತು.
ಖುಷಿ ಆಯ್ತು. ಬರೀ ಖುಷಿಯಾಗಿದ್ದಷ್ಟು CSK ಎದುರುಗಡೆ ಗೆದ್ದಿದೆ, ಅದು 17 ಇಯರ್ಸ್ ಆದ್ಮೇಲೆ ಅದೇ ಜಾಗದಲ್ಲಿ ಗೆದ್ದಿರೋದು.
ಇಲ್ಲ, RCB ಗೆದ್ದಿದ್ದು ಖುಷಿ ಅಷ್ಟೇ.
ಗೆದ್ದಿದ್ದು ಖುಷಿ, CSK ಸೋತಿದ್ದೇನು ಖುಷಿ ಇಲ್ಲ.
ಮಾಮೂಲಿ, ಅವ್ರು ಸೋಲ್ತಾ ಇರ್ತಾರೆ ಈ ಸಲ.
ಓಕೆ, ಈ ಸಲ ಹಾಗಾದ್ರೆ RCB ಕಪ್ಪ?
RCB.
ಹೇಳಿ ಹಾಗಾದ್ರೆ ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ಮದೇ.
ಜೈ RCB.
ಜೈ RCB.
ಶಾರ್ಟ್ ಕಟ್ ಆಗಿ ಇಷ್ಟು ಶಾರ್ಟ್ ಕಟ್ ಅಲ್ಲಿ ಹೇಳಿದ್ರೆ ಹೆಂಗೆ? ಫುಲ್ ಎಕ್ಸ್ಪ್ಲೇನ್ ಮಾಡ್ಬೇಕಪ್ಪ. RCB fan ಹೋಗ್ಲಿ.
ಕ್ರಿಕೆಟ್ ಜೆಂಟಲ್ಮ್ಯಾನ್ ಗೇಮ್, ಒಬ್ರು ಗೆದ್ದರು ಒಬ್ರು ಸೋತಿದ್ದಾರೆ ಅಷ್ಟೇ.
ಅಷ್ಟೇ. RCB fan ಏನಲ್ಲ ನೀವು?
ಕ್ರಿಕೆಟ್ ಗೆದ್ದಿದೆ ಮೇಡಮ್, ಅಷ್ಟೇ. ಅಷ್ಟೇ.
ಕ್ರಿಕೆಟ್ ಫ್ಯಾನ್ ಅಷ್ಟೇ.
ಅಷ್ಟೇ.
RCB team ಅದೇನು ಇಲ್ಲ.
ಇಂಡಿಯಾದವರೇ ಆಡಿರೋದು.
ಓಕೆ, ಈ ಸಲ ಕಪ್ ಯಾರದಾಗ್ಬೋದು?
ವಿನ್ನರ್.
ವಿನ್ನರ್ದು. Very good, nice answer sir, thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.